ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ channel digital knowledge twenty one C ಅಥವಾ D K twenty one C. ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಮ್ಮ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಬರುತ್ತವೆ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಹುನಿರೀಕ್ಷಿತ ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ದಿನದ ಇಂಡಿಯನ್ ಪ್ರೀಮಿಯರ್ ಲೀಗ್ ಮೆಗಾ ಹರಾಜಿನಲ್ಲಿ ಆರ್ ಸಿ ಬಿ ಅಥವಾ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿಯು ಇಂಗ್ಲೆಂಡ್ ಯುವ ಆಟಗಾರನಿಗೆ ಮಣೆ ಹಾಕಿದೆ. ಆಲ್ರೌಂಡರ್ ಜಾಕೋಬ ಗ್ರಹಂ ಜಾಕೋಬ್ ಗ್ರಹಾಂ ಅಂದರೆ ಇಪ್ಪತ್ತೊಂದು ವರ್ಷದ ಬೆಥೆಲ್ ಅವರಿಗೆ, ಜಾಕೋಬ್ ಗ್ರಹಾಂ ಬೆಥೆಲ್ ಅವರಿಗೆ ಎರಡು ಪಾಯಿಂಟ್ ಅರವತ್ತು ಕೋಟಿ ರೂಪಾಯಿ ನೀಡಿ ಆರ್ ಸಿ ಬಿ ಖರೀದಿ ಮಾಡಿದೆ. ಇದೇ ಮೊದಲ ಬಾರಿಗೆ I P ಎಲ್ಗೆ ಆಗಮಿಸಲಿದ್ದಾರೆ ಇವರು, ಜಾಕೋಬ್ ಗ್ರಹಂ ಬೆಥೆಲ್ ಅಂತೇಳಿ. ನೆಕ್ಸ್ಟ್ ಕೃಣಾಲ್ ಪಾಂಡ್ಯ ಅವರನ್ನು ಐದು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿಗೆ ಆರ್ ಸಿ ಬಿ ಖರೀದಿಸಿದೆ. ಅವರು ಅದ್ಭುತ ಆಲ್ರೌಂಡರ್ ಆಗಿದ್ದು, ಪಂದ್ಯದ ಮಿಡಲ್ನಲ್ಲಿ ಬ್ಯಾಟರ್ ಹಾಗೂ ಬೌಲಿಂಗ್ನಲ್ಲೂ ಪಂದ್ಯದ ದಿಕ್ಕನ್ನು ಬದಲಿಸಬಲ್ಲರು. ನೆಕ್ಸ್ಟ್ ಹಾಗೆ ಎರಡನೇ ದಿನದ ಮೆಗಾ ಆಕ್ಷನ್ನಲ್ಲಿ ಆರ್ ಸಿ ಬಿ ತಂಡದ ವೇಗದ ಬೌಲರ್ ಆಗಿರುವಂಥ ಭುವನೇಶ್ವರ್ ಕುಮಾರ್ ಅವರಿಗೆ ಮಣೆ ಹಾಕಿದೆ. ಸೊ ಭುವನೇಶ್ವರ್ ಕುಮಾರ್ ಅವರನ್ನು ಹತ್ತೊಂಬ ಹತ್ತು ಪಾಯಿಂಟ್ ಎಪ್ಪತ್ತೈದು ಕೋಟಿಗೆ ಖರೀದಿ ಮಾಡಿದೆ. ಸೊ ಇವರನ್ನು ಸ್ವಿಂಗ್ ಕಿಂಗ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಸ್ವಪ್ನಿಲ್ ಸಿಂಗ್ ಅವರನ್ನು ಐವತ್ತು ಲಕ್ಷಕ್ಕೆ ಆರ್ ಸಿ ಬಿ ತಂಡ ಖರೀದಿಸಿದೆ. So R T M card ಬಳಸಿ ಇವರೊಬ್ಬರನ್ನೇ, ಸ್ವಪ್ನಿಲ್ ಸಿಂಗ್ ಅವರನ್ನೇ ಖರೀದಿಸಿದೆ. ಸೊ ಆರ್ ಸಿ ಬಿ ಪಾಲಿನ ಅದೃಷ್ಟವಂತನಂತೆ ಅದೃಷ್ಟವಂತ ಅಂತಲೇ ಇವರನ್ನ ಹೇಳ್ಬೋದು. ಯಾಕಪ್ಪ ಅಂದರೆ ಈತ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದೇ ಕೊಟ್ಟಿದ್ದು ಆರ್ ಸಿ ಬಿ ಸೋಲು ಅನ್ನೋದೇ ನೋಡಿಲ್ಲ. ಸೊ ಕಳೆದ ಸೀಸನ್ನಲ್ಲಿ ಏಳು ಪಂದ್ಯಗಳ ದಿಗ್ವಿಜಯದ ಹಿಂದೆ ಈ ಲಕ್ಕಿ ಮ್ಯಾನ್ ಶ್ರಮ ಅಪಾರವಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟು ಹಾಗೆ ಶ್ರೀಲಂಕಾ ತಂಡದ ಸ್ಟಾರ್ ಬೌಲರ್ಗೆ ಮಣೆ ಹಾಕಿದೆ. ಶ್ರೀಲಂಕಾ ಕ್ರಿಕೆಟ್ ತಂಡದ ನುವಾನ್ ತುಷಾರ್ ಅವರನ್ನು ಆರ್ ಸಿ ಬಿ ಒಂದು ಪಾಯಿಂಟ್ ಅರವತ್ತು ಕೋಟಿ ರೂಪಾಯಿ ನೀಡಿ ಆರ್ ಸಿ ಬಿ ತಂಡ ಇವರನ್ನು ಖರೀದಿ ಮಾಡಿದೆ. ಹಾಗೆ ನೆಕ್ಸ್ಟ್ ನಮ್ಮ ಕನ್ನಡಿಗ ದೇವದತ್ ಪಡಿಕಲ್ ಅವರನ್ನು ಆರ್ ಸಿ ಬಿ ಫ್ರಾಂಚೈಸಿಯು ಹರಾಜಿನಲ್ಲಿ ತಂಡಕ್ಕೆ ಸೇರಿಸಿಕೊಂಡಿದೆ. ಎರಡು ಕೋಟಿ ರೂಪಾಯಿಗಳ ಮೂಲ ಬೆಲೆಯನ್ನು ಹೊಂದಿದ್ದಂಥ ದೇವದತ್ ಪಡಿಕಲ್ ಅವರನ್ನು ಅದೇ ರೇಟಿಗೆ ಆರ್ ಸಿ ಬಿ ತಂಡಕ್ಕೆ ತುಂಬಿಕೊಂಡಿದೆ. ಸೊ ಇದರಿಂದ ಆರ್ ಸಿ ಬಿ ತಂಡಕ್ಕೆ ಕನ್ನಡಿಗನ ಎಂಟ್ರಿ ಆಗಿದೆ. ಹಾಗೆ next so R C B Romario Shepherd ಅವರನ್ನು ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಗೆ ಖರೀದಿಸಿದೆ. ಹಾಗೆ ಆರ್ ಸಿ ಬಿಯ ಮನೋಜ್ ಭಾಂಡಗೆ ಇವು ಅವರನ್ನು ಮೂವತ್ತು ಲಕ್ಷಕ್ಕೆ ಖರೀದಿಸಿದೆ. ಇವರು ನಮ್ಮ ರಾಜ್ಯದ ರಾಯಚೂರಿನವರಂತಲೇ ಹೇಳ್ಬೋದು ಮನೋಜ್ ಭಾಂಡಗೆ. ನೆಕ್ಸ್ಟ್ ಆರ್ ಸಿ ಬಿಯು ಸ್ವಸ್ತಿಕ್ ಚಿಕಾರ್ ಅವರನ್ನು ಮೂವತ್ತು ಲಕ್ಷಕ್ಕೆ ಖರೀದಿಸಿದೆ. ಹಾಗೆ ಸುಯಶ್ ಶರ್ಮಾ ಅವರನ್ನು ಎರಡು ಪಾಯಿಂಟ್ ಆರು ಕೋಟಿಗೆ ಖರೀದಿಸಿದೆ. ನೆಕ್ಸ್ಟು ಫಜಲ್ಹಕ್ ಫಾರೂಕಿ ಅವರನ್ನು ಎರಡು ಕೋಟಿಗೆ ಖರೀದಿಸಿದೆ. ಸೊ ಟಿಮ್ ಡೇವಿಡ್ ಅವರನ್ನು ಮೂರು ಕೋಟಿ ರೂಪಾಯಿಗೆ ಖರೀದಿಸಿದ್ದಾರೆ. ಸೊ ನೋಡೋಣ ಫ್ರೆಂಡ್ಸ್, ಮುಂದಿನ ಎರಡು ಸಾವಿರದ ಇಪ್ಪತ್ತೈದು ಸೀಸನ್ ಸೀಸನ್ನಲ್ಲಿ ಹೇಗೆ ಈ ಟೀಮನ್ನು ಬಳಸಿಕೊಂಡು ತಮ್ಮ ಸಾಮರ್ಥ್ಯವನ್ನು ನಮ್ಮ ಆರ್ ಸಿ ಬಿ ತಂಡ ತೋರಿಸುತ್ತಂತ ಕಾದು ನೋಡೋಣ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.